ಎಲ್ರಿಗೂ ನಮಸ್ಕಾರ ರಂಗಭೂಮಿ ಕಲಾವಿದರಿಗೆ. ಇವತ್ತಿನ ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂದ್ರ, ನಿನ್ನೆ ದಿನ ಶಕ್ತಿನಗರ್ ನಾಟಕಕ್ಕೆ ನಾವು ಹೋಗಿದ್ವಿ. ನಾನು, ರತ್ನ, ನೀತಾ ಮೈಂದ್ರಿಗೆ ಅವರು ಮೂರು ಜನ ನಾಟಕ ಹೋಗಿದ್ವಿ. ನಾವಿನ್ನೂ ಮೇಕಪ್ ಹಚ್ಕೋತಿದ್ದಿಲ್ಲ, ನಾವು ಕುಂತಿದ್ವಿ. ಗಬ್ಬೂರ್ ನಾಟಕದವರು ಬುಕ್ಕ ಕೊಡಾಕ್ ಬಂದ್ರು. ಫೆಬ್ರವರಿ ತಿಂಗಳದಾಗ ನಾಲ್ಕು ನಾಟಕ ಬುಕ್ ಮಾಡ್ಯಾರ ಅವ್ರು ನಮಗ. ಆ ಬುಕ್ ಕೊಡಾಕ್ ಬಂದಾಗ ಬಂದಿದ್ರು. ಬಂದನ ಆ ಪುಸ್ತಕ ನೋಡಿದ್ವಿ ನಾವು. ಆ ಪುಸ್ತಕ ಅದು ಕಂಪ್ನಿ ನಾಟಕ ಇದ್ದು, ಭಾಳ ದೊಡ್ಡದಿತ್ತು ಪಾತ್ರ. ಇಲ್ಲ ಸುದೀಪ, ನಂಗೆ ಈ ಪಾತ್ರ ಮಾಡಕ್ ಆಗಂಗಿಲ್ಲ, ಭಾಳ ದೊಡ್ಡದೈತಪ್ಪ ಅಂತ. ಇಲ್ಲ ಇಲ್ಲಕ್ಕ, ನೀ ಬರಬೇಕು, ಅದ್ರ ಮಾತು ಕಟ್ ಮಾಡಿಸ್ತೀವಿ, ನೀವು ಬರಬೇಕು, ಹಂಗ ಹಿಂಗಂತ ಭಾಳ ತಲಿ ತಿಂದ್ರು. ತಿನ್ನಾನ ಇಲ್ಲಪ್ಪ, ಈ ನಾಟಕಕ್ಕೆ ಸರಿ ಸಮ ಸ್ವಲ್ಪ ವಯಸ್ಸಾದವ್ರು ಬೇಕು, ಯಾಕಂದ್ರೆ ದೊಡ್ಡದದ ಪಾತ್ರವು, ನಮ್ಮ ಸಣ್ಣ ಹುಡುಗಿಯರಿಗೆ ಆಗಂಗಿಲ್ಲ. ಸ್ವಲ್ಪ 35-40 ಹಿಂಗ ವಯಸ್ಸಿದ್ದವ್ರನ್ನ ಬುಕ್ ಮಾಡ್ರೆ ಆ ಪಾತ್ರಕ್ಕೆ ಸರಿ ಸಮ ಆಕ್ಕೈತಿ, ಬುಕ್ ಮಾಡ್ರಿ ಅಂತ ನಾ ಹೇಳಿದ್ದೆ. ಅಣ್ಣನ ಅಕ್ಕಿ ಅದನ್ನ ರಾತ್ರಿನ ತಿಳ್ಕೊಂಡಾಳ, ರಾತ್ರಿನ ಅದನ್ನ ತಲೆಯಾಗ ಇಟ್ಕೊಂಡಾಳ. ನಾ ಏನೋ ಆಂಟಿ ಅಂದಿನಂತ. ಆಂಟಿ ಗಿಂಟಿ ನಾ ಯಾರಿಗೂ ಅಂದಿಲ್ಲ. ನಾನು ವಯಸ್ಸಾಗೋಕೆ ನಮ್ಮವನು ದೊಡ್ಡ ಕಲಾವಿದನ, ನಮ್ಮಮ್ಮನು ಕಲಾವಿದನ, ನಾ ಯಾಕೆ ಆಂಟಿ ಅನ್ನಕ್ ಹೋಗ್ಲಿ? ಆಂಟಿ ಅಂದ್ರೆ ಏನ್ ತಪ್ಪು? ಆಂಟಿ ಅಂದ್ರೆ ಚಿಕ್ಕಮ್ಮ ವಯಸ್ಸಿನವ್ರು. ನಮ್ಮವನ್ ತಂಗಿ ಪ್ರಮೀಳಾ ಅದ, ಮತ್ತೆ ಆಕೀಗ ಆಂಟಿ ಅಂತೀವಿ ನಾವು. ನಾ ಹೌದಪ್ಪ, ಆಂಟಿ ಅಂದ್ರ ನಾ ಏನ್ ನೀತಾಗ ನೀತಾ ಮೈಂದ್ರಿಗೆ ಅವರು ಆಂಟಿ ಅದಾರ, ಅವ್ರನ್ನ ಬುಕ್ ಮಾಡ್ರಿ ಅಂತ ನಾ ಏನಾರ ಹೆಸರುಗೊಂಡ ಅಂದಿದ್ರ ಆಕಿ ನನಗ್ ಜಗಳ ತೆಗಿಬೋದಾಗಿತ್ತು. ಆಕಿ ಹಿರಿಯ ಕಲಾವಿದೆ, ನಾವು ಬಿಡು ಸಣ್ಣ ಕಲಾ.